ಎತ್ಕೊಬಾರ್ದು, ಎತ್ಕೊಬಾರ್ದು.
ಓ ಭುವನ್ ನೋಡಪ್ಪ.
ಎಲ್ಲರಿಗೂ ನನ್ನ ಕಡೆಯಿಂದ thanks.
ಎಲ್ಲರಿಗೂ ನನ್ನ ಕಡೆಯಿಂದ thanks.
ಪ್ರತಿ ವರ್ಷ ಇಲ್ಲೇ ಬರ್ತಡೇ ಮಾಡ್ಲಿ.
ಪ್ರತಿ ವರ್ಷ ಇಲ್ಲೇ ಬರ್ತಡೇ ಮಾಡ್ಲಿ.
ಪ್ರತಿ ದೀಪಾವಳಿಗೂ ಬ್ಯಾಲ್ಯಕ್ಕೆ ಬರ್ತೀನಿ.
ಅಜ್ಜಿ
ಪ್ರತಿ ದೀಪಾವಳಿಗೂ ಬ್ಯಾಲ್ಯಕ್ಕೆ ಬರ್ತೀನಿ.
ಆ ಪರ್ಮಿಷನ್ ಕೊಡಿಸಿ.
ನಮ್ಮ ಅಪ್ಪನ ಹತ್ರ ಪರ್ಮಿಷನ್ ಕೊಡೋದಿಕ್ಕೆ ನೀವೆಲ್ಲ ಕಮೆಂಟ್ ಮೂಲಕ ತಿಳಿಸಿ, ಭುವನ್ನ ಬ್ಯಾಲೆ ಕಳಿಸಿ ಅಂತ ಎಲ್ರು ಕಮೆಂಟ್ ಮಾಡಿ ಅನ್ನು.
ಕಾಮೆಂಟ್ ಮೂಲಕ ತಿಳಿಸಿ.
ಕಟ್ ಮಾಡು.
ಓ ಓ ಓ Krithika Krithika
Happy birthday to you, birthday to you.
ತಿದ್ದ
ತಿನ್ಸ್ ಎಲ್ಲರಿಗೂ ಫ್ರೆಂಡ್ಸ್ಗೆ
ಅದೇ ಗನ್ ಸೌಂಡ್ ಬಂತೆ,
ಹಾ
ಹೋಗು.
Gun sound.
ಬಂತು ಬಂತು.
ಹ್ಮ್ ಹ್ಮ್ ತಿನ್ಸ್ ಎಲ್ಲರಿಗೂ.
ಈ ಕಡೆ ಬಾರಿ. ಏ ಬಾರ ಧ್ರುವ, ಈ ಕಡೆ ಬಾ, ಕವರ್ ಆಗ್ತೀಯ.
ಇಟ್ಕೊಳ್ಳು. ಹ್ಮ್
ಹಾ ಓಕೆ ಓಕೆ, ತಿನ್ಸು, ನಾವು ವಿಡಿಯೋ ಮಾಡ್ತಾ ಇದೀವಿ.
ಹ್ಮ್ ಎಲ್ಲಾರ್ಗು ಹಂಗೆ ಅವನಿಗೆ ಬಾರ ಧ್ರುವ ಮಂಜ.
ಹಾ ಎಲ್ಲಾರ್ಗು ಒಂದೊಂದು ಪೀಸ್ ತಿನ್ಸು. ಬರ್ರಿ ಬರ್ರಿ,
ಹ್ಮ್ ಇಕ್ಕು.
ಎಲ್ಲಾರ್ಗು ತಿನ್ಸಪ್ಪ.
ಅವನಿಗೊಂಚೂರು ತಿನ್ಸನ್, ಒಂಚೂರು ತಿನ್ನನಿ ಅನ್ನಲ್ಲ.
ಹಾ ಎಸ್, ಬರ, ನೀವು ಬರ್ರ.
ಹ್ಮ್ ಹ್ಮ್
ನೀನ್ ಕಟ್ ಮಾಡ್ಕೊಂಡು ಅವನ್ಗೂ ತಿನ್ಸು.
ನಾನು ಧ್ರುವಂಗೆ.
ನೀನ್ ಇಕ್ಕ ಹಂಗೆ.
ಹಾ ಹಾ ಹಂಗೆ ರೈಟ್, ಬನ್ನಿ ಬರ್ರಿ.
ಹ್ಮ್ ಮಂಜಂಗ್ ಮಂಜಂಗೆ
ಬಾರ ಮಂಜ.
ಬಾರ ಮಂಜ.
ಓ ಹಾಗಾಗಿ ಬಾರ ಮಂಜ,
ಹ್ಮ್ ಹ್ಮ್ ಬಾ ನಂದೀಶ, ಬಾ
ಬಾ ಬಾ.
ಬಾ ಬಾ.
ಏನ ನೋಡಿ ಗೇಮ್ ನೋಡಿ ಗಾಯ್ಸ್, ಗೇಮ್ ಹುಚ್ಚು ಗೇಮ್ ಹುಚ್ಚು ಫುಲ್ಲು. ಎಲ್ಲಾರು ನೋಡ್ಬೇಕು ನಿನ್ ಗೇಮ್ ಆಡೋದನ್ನ. ಹಾ
ಹ್ಮ್ ಹ್ಮ್
ಓ ಎಲ್ಲಾರು ಹೋಗ್ರಿ ತಿನ್ಸ್ರಿ.
ಮತ್ತೆ ನಂದೀಶ್ ಹೊಲ್ಟೋದ್ನ? ಹ್ಮ್
ಅಜ್ಜಿ ತಾತಂಗ್ ತಿನ್ಸು ನೆಕ್ಸ್ಟ್.
ಬಾ ಅಯ್ಯೋ.
ನೀನೇ ಹೋಗಿ ತಿನ್ಸ್ಬಿಡು ಅಲ್ಲಿಗೆ.
ಹ್ಮ್
ನಿಧಾನ ನಿಧಾನ ನಿಧಾನ,
ಅತ್ತೆ ಬನ್ನಿ
ಏನಂದಿ?
ಬನ್ನಿ.
ಇಲ್ಲಿಗೆ ಬಾ ಬಾ, ನಿಧಾನ. ಓ ಬನ್ರಿ ಬನ್ರಿ ಇವಾಗ ನೆಕ್ಸ್ಟ್.
ಹಾ ತಾತ ಅಜ್ಜಿ ಬಾಣ.
ಹ್ಮ್
ಹಾ ಹ್ಮ್
ನಂಗೆ ಚೂರು
ಹ್ಮ್
ನಂಗೆ ಚೂರು ಪಿಸ್ ಪಿಸ್ ಅಂತ ಚೆನ್ನಾಗಿರುತ್ತೆ. ಏ ಇವನ್ಗೊಂಚೂರು ತಿನ್ನಿಸ್ ಬರ್ರಿ.
ಬಾರ ನೀನು.
ಆಯ್ತೊಂದು,
ಹ್ಮ್
ಓಯ್ ಏ ಇವನ್ ತಿನ್ನಿಸ್ ಬಾ, ಆಲೆ ಹೋದಯ್ಯಪ್ಪ.
ಹ್ಮ್ ಹ್ಮ್
ಇರ್ಲಿ ಬಿಡು ಇರ್ಲಿ ಬಿಡು. ಹ್ಮ್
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 ಕೊಟ್ಬಿಡು. ಹ್ಮ್
ವಿಡಿಯೋ ಇವಾಗ ಸ್ಟಾರ್ಟ್ ಮಾಡಿ. ಇದೇ ಇಬ್ರು ಇಬ್ರು
ಹ್ಮ್ ಹೆಂಗೆ ಆಂಬುಲೆನ್ಸ್ ಹೋದಂಗ.
ಎಲ್ಲಾರ್ಗು ನನ್ ಕೊಟ್ಟು ಬಿಡು.
ಹ್ಮ್ ಹಳ್ಳಿ style Bhuvan birthday celebration.
ಎಲ್ಲಾರ್ಗು, ಹುಡುಗರ್ಗೂ.
ನೀ ಒಂದೆರಡು ಮಾತಾಡಿ ಎಲ್ಲಾರ್ಗು. ಬರ್ತಡೇ ಮಾಡಿದಂತವ್ರಿಗೆಲ್ಲ ಅಭಿನಂದನೆ ತಿಳಿಸ್ಬೇಕು ನೀನು.
ಚೆನ್ನಾಗ್ ಮಾಡೋರೆ, super.
Super.
ಕೇಳು.
Thank you for wishing all are.
ಏಯ್, ಇವ್ರಿಬ್ರಿಗೂ ಕೊಡು. ಏ ಹರಿಕಾ, ಏ
ಏಯ್, ಅಲ್ಲಿ ನಿಂತ್ಕೊಂಡು ಹಿಂಗ್ ನಿಂತ್ಕೊಂಡು ಗನ್ನ ಹಿಂಗ್ ನಿಂತ್ಕೊಂಡು ಹದ್ಮೂರನೇ ವರ್ಷದ ಬರ್ತಡೇ ಮಾಡಿದಂತ ನಮ್ಮ
ಹಾರಿಕಾ. ಹಾ,
ಹದಿಮೂರನೇ ವರ್ಷ.
ಅಜ್ಜಿ ನಮ್ಮ ತಾತ ಹಂಗ ಹೇಳ್ಕೊಂಡು.
ಏ ಹಿಂದಗಡೆ ಪಟಾಕಿ ಇಕ್ತಾವನೆ, ಪಟಾಕಿ ಇಕ್ಕದ. Bhuvan birthday celebration ಪ್ರಯುಕ್ತ ಪಟಾಕಿ. ಏನದು?
ಅವ್ರಿಗೂ ನನ್ ಪೀಸ್ ಕೊಡು ಲಕ್ಷ್ಮಿ.
ಸೈರನ್ ಪಟಾಕಿ. ಬರ್ತಡೇ ಮಾ
ಹದ್ಮೂರನೇ ವರ್ಷದ ಬರಂಗ್
ಹದಿಮೂರನೇ ವರ್ಷದ ನಂದು ಹುಟ್ಟುಹಬ್ಬ.
ಮಾ
ಅಜ್ಜಿ ತಾತ ಎಲ್ಲಾರು ಮಾಡಿದ್ದಾರೆ, ಅತ್ತೆ ಮಾಮ ಎಲ್ಲಾರು ಮಾಡಿದಾರೆ ಸೇರ್ಕೊಂಡು.
ಸೇರ್ಕೊಂಡ್ ಮಾಡ. ಹಾ
ಎಲ್ಲ ಗಿಫ್ಟ್ ಗಿಫ್ಟ್ ಎಲ್ಲ ಎಲ್ಲರಿಗೂ ನನ್ನ ಕಡೆಯಿಂದ thanks.
ಹ್ಮ್ ಹ್ಮ್ ಎಲ್ಲರಿಗೂ ನನ್ನ ಕಡೆಯಿಂದ thanks. ಪ್ರತಿ ವರ್ಷ ಇಲ್ಲೇ ಬರ್ತಡೇ ಮಾಡ್ಲಿ.
ಪ್ರತಿ ವರ್ಷ ಇಲ್ಲೇ ಬರ್ತಡೇ ಮಾಡ್ಲಿ.
ಪ್ರತಿ ದೀಪಾವಳಿಗೂ ಬ್ಯಾಲ್ಯಕ್ಕೆ ಬರ್ತೀನಿ.
ಅಜ್ಜಿ
ಪ್ರತಿ ದೀಪಾವಳಿಗೂ ಬ್ಯಾಲ್ಯಕ್ಕೆ ಬರ್ತೀನಿ.
ಆ ಪರ್ಮಿಷನ್ ಕೊಡಿಸಿ.
ನಮ್ಮ ಅಪ್ಪನ ಹತ್ರ ಪ ಪರ್ಮಿಷನ್ ಕೊಡೋದಕ್ಕೆ ನೀವೆಲ್ಲ ಕಮೆಂಟ್ ಮೂಲಕ ತಿಳಿಸಿ, ಭುವನ್ನ ಬ್ಯಾಲ್ಯ ಕಳಿಸಿ ಅಂತ ಎಲ್ರು ಕಮೆಂಟ್ ಮಾಡಿ ಅನ್ನು.
ಕಾಮೆಂಟ್ ಮೂಲಕ ತಿಳಿಸಿ. ಹೌದು, subscribe ಮಾಡಿ ಮತ್ತೆ like.
ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಭುವನ್ ಬರ್ತಡೇ ಪ್ರಯುಕ್ತ ಗೇಮ್ ಆಡಿಸ್ತೀವಿ. ಇವಾಗ ಗೇಮಾಗ ಯಾರು ವಿನ್ ಆಗ್ತಾರೆ ಅವರಿಗೆ hundred rupees cash challenge.
ನಾನು Second ಐವತ್ತು.
Cash challenge ನಿಜವಾಗ್ಲು
second ಹ್ಮ್ ಕಲೆಕ್ಟ್
ನಿಜವಾಗ್ಲೂ ಹಂಡ್ರೆಡ್ ರುಪೀಸ್.
ಹಂಡ್ರೆಡ್ ರುಪೀಸ್.
ಕಲೆಕ್ಟ್
ನೋಡ್ರಿ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ?
ಪಾಂಡು ಈಗ ಬಂದ.
ಪಾಂಡು ಅಣ್ಣನ ಸೇರ್ಸ್ಕೊಳ್ಳೋಣ.
ಅತ್ತೆ ಬಿರಿ, ನಾ ಕಲೆಕ್ಟ್ ಅಂದ.
ಬಿರಿನಾ ಒಟ್ಟ ಇವಾಗ ಹಂಡ್ರೆಡ್ ರುಪೀಸ್ ಗೆಲ್ಲಕ್ ಕೃತಿಕ ರೆಡಿ ಆಗ ಅವನೇ.
ಹ್ಮ್
ಯಾರ್ಯಾರು ಹಂಡ್ರೆಡ್ ರುಪೀಸ್ ಗೆಲ್ಲಕ್ ರೆಡಿ ಇದ್ದೀರಾ?
ಓ ನಾವು
ಹಾ,
ಇಲ್ಲ ಇಲ್ಲ, ಸೆಕೆಂಡ್ ಇಲ್ಲ. ಬಾಳೆಹಣ್ಣು ತಿನ್ಬೇಕು ಆಮೇಲೆ ನಂದು.
ಬಾಲೆ ನಾನ್ ಗೆಲ್ತೀನಿ, ಕಲೆಕ್ಟ್ ಗೆಲ್ತೀನಿ.
ಸ್ಟಾರ್ಟ್ ಮಾಡ್ದೆ ಇವಾಗ.
ಹ್ಮ್ ಹ್ಮ್ ಎಲ್ಲಾರ್ಗು ಇದ್ರಲ್ಲಿ ಅಳತೆ ಮಾಡಿ ಕಡ್ಲೇಟ್ ಹಾಕ್ತೀನಿ.
ಹಾ, ಏನ್ ರೂಲ್ಸ್ ಹೇಳು ಫಸ್ಟ್. ಹ್ಮ್
ಅವ್ರ ಕೈಯಲ್ಲಿ ಮುಟ್ಟಂಗಿಲ್ಲ.
ಹೆಂಗ್ ತಿನ್ಬೇಕು ಅಂತ ಹೇಳು ರೂಲ್ಸ್.
ತಲೆಗೆ ಹಿಂಗ್ ಬಗ್ಗಿಂಗ್ ತಿನ್ಬೇಕು.
ಫಸ್ಟ್ ನೀನ್ ತೋರ್ಸು ತೋರ್ಸು.
ಹಾ ಎತ್ಕೊಳಂಗಿಲ್ಲ, ಹಿಂಗ್ ತಿನ್ಬೇಕು.
ಹ್ಮ್
ಬಾಳೆಹಣ್ಣು ಯಾರು ಜಾಸ್ತಿ ತಿಂತಾರ ಅವ್ರು ನೂರು ರೂಪಾಯಿ.
ಕಡ್ಲೆಟ್ಟು ಮತ್ತೆ ಬಾಳೆಹಣ್ಣು ಸಿಪ್ಪೆ ಸುಲಿಯಂಗಿಲ್ಲ. ಹ ಸಿಪ್ಪೆ ಕೈಯಲ್ಲಿ ಸುಲಿಯಂಗಿಲ್ಲ, ಬಾಯಲ್ಲೇ ಸುಲ್ ತಿನ್ಬೇಕು.
ಹಾ
ಮತ್ತೆ ಅದ್ ಗಿಫ್ಟ್ ಗಿಫ್ಟ್ ಏನು ಗೆದ್ದವ್ರಿಗೆ?
ಕೈ ಕೈಯ ಮುಟ್ಟಂಗಿಲ್ವಾ ಅದು ಬಾಳೆಹಣ್ಣು?
ಹ್ಮ್ Hundred rupees ಹ್ಮ್ ಒಂದ್ ಲೋಟ ಸರಿನಾ?
ಗೆದ್ದವ್ರ ಗಿಫ್ಟ್ ಏನು? Hundred rupees win ಆಗ್ಬೋದು. ಹಾ,
ಸ್ಟಾರ್ಟ್ ಅಮ್ಮ, ಸ್ಟಾರ್ಟ್.
ಇನ್ನ ಇಲ್ಲ ಇರು.
ಇನ್ನ ಇಲ್ಲ, ಎಲ್ಲಾರ್ಗೂ ಒಂದೇ ಅಳತೆ.
ಹ್ಮ್
ಒಂದೊಂದ್ ಬಾಳೆಹಣ್ಣ.
ಹಾ, ಒಂದೊಂದ್ ಬಾಳೆಹಣ್ಣು.
ಎರಡು ನಿಮಿಷ ಟೈಮು.
ಹತ್ತಂದೆ.
ಹ್ಮ್ ಸುಲಿಯಂಗಿಲ್ಲ, ಕೈಯಾಗ
ಎರಡ್ ನಿಮಿಷ ಟೈಮ್.
ಏ ಏಯ್ ಮಂಜ, ಮಂಗದಿನ್ನೆ ಮುಂದಕ್ಕಿಕ್ಕ.
ಸುಲಿಯಂಗಿಲ್ಲ.
ಹ್ಮ್.
ಹ್ಮ್
ತಾಳ್ರೆ ಶಟ್ಕೊಳ ಇದು.
ರೆಡಿ
ಸಿಪ್ಪೆ ಕೈಯಾಗ ಸುಲಿಗುಡ್.
ಟೈಮ್ ಇಕ್ಕಬೇಕಲ್ಲ, ಇರು.
ರೆಡಿ. ಹಾ
ತಡಿ. One two three ready start. ತಲೆ ಎತ್ತಿ ನೋಡ್ಬೇಕು.
ಕೃತಿ, ಕೈ ಕೈ ಮುಟ್ಟಂಗಿಲ್ಲ ಕೃತಿಕ್.
ಹಾ, ತಲೆ ಎತ್ತಿ ನೋಡು, ಧ್ರುವ ಆಯ್ತು ನೋಡ್ಬೇಕು.
ಏ, ಎಲ್ಲಾನ ನೋಡ್ಕೊಳ್ಳಿ, ಅವನಿಷ್ಟ ಅವನಿಷ್ಟ.
ಆ ನಾನು ಹೇಳುವೆ ಗಂಟ್ಲು ಗಂಟ್ಲು.
ಏ,
ಏ,
ಪವನ್ ಚಂಪಾಗೆ.
ನೀರ್ ನೀರ್ ಕೊಡ್ರಿ, ನೀರ್ ಕೊಡ್ರಿ.
ನೀರ್ ಕೊಡ್ರಿ, ನೀರು ನೀರ್ ತಗೋ. ಹಂಗಲ್ಲ, ನೆಕ್ರಿ ಹಿಂಗೆ.
ಲೇ,
ಅದಕ್ಕೆ ಫಸ್ಟ್ ಬಾಳೆಹಣ್ಣು ಸುಲ್ಕೊಳ್ರಿ.
ಯಾಕೆ ನೀರ್ ಕೊಡ್, ನೀರ್ ಕೊಕ್ಕೋ.
ನೀರ್ ಕುಡಿಬೋದು. ಏ, ಕಚ್ಕೊಂಡ್ ಕುಡ್ದವನು. ಕೊಡ ಕೊಡ ಕೊಡ, ಇನ್ನೊಂದ್ ಕೊಡ.
ನೀರ್ ಕುಡಿಯಲೇ. ಇವನ್ ಹೊಟ್ಟೆಗೂ ಎಲ್ಲದಕ್ಕೂ ಬಾಯಿಗೆ
ವಿರಾಟ್ ಅಡ್ರತೈತೆ, ನೆಕ್ಕರು ಸುಮ್ನೆ ನಾಲ್ಗೆಯಲ್ಲಿ
ಕೈಯಾಗ ಹಿಡ್ಕಾಗುಡ್ದು. ಈಗ ಯಾರ ಏ ಸುಳ್ಕಂಡ ಅದ ಮಿಕ್ಸ್
ನೀರ್ ಕುಡ್ಕೋಬೋದು.
ಏ, ಇನ್ನ ಇನ್ನೊಂದ್ ನಿಮಿಷ ಆಯ್ತು ಅಷ್ಟೇ.
ಮಾಡ್ಕೊಳ್ಳಿ ಎದ್ದು. ನೀನೇ ಇಟ್ಕೊಂಡ್ ತಿಂದಾಕ.
ಇಲ್ಲ ಇಲ್ಲ, ನೀರ್
ಇನ್ನೊಂದ್ ನಿಮಿಷ ಐತೆ, ಇನ್ನೊಂದ್ ನಿಮಿಷ.
ಆ ಏ ಅಪ್ಪ, ಸೂರ್ಯಣ್ಣ ಮಂಜಿ ಬಿಡ್ಲಾ ಕಾಂಪಿಟೇಷನ್ಗೆ?
ಕುಡಿಬೋದು ಅಡ್ರೋದ್ರೆ.
ಹಾ ಹಾ ಬಾಳೆಹಣ್ಣು ಇನ್ನ ಎರಡು ನಿಮಿಷ ಟೈಮ್ ಐತೆ ಬಾಳೆಹಣ್ಣಿಗೆ. ಹಾ,
ಮಂಜ, ಎಲ್ಲಾರು ನೀರ್ ಕುಡು.
ನಾಲ್ಗೆಯಲ್ಲಿ ಇದ್ ಮಾಡ್ರಿ, ಮೂಗ್ ಇದ್ ಮಾಡ್ಕೋಬೇಡ್ರಿ.
ನಮ್ಮನ್ನ ಅವ್ರು ವಿರಾಟ್. ಹಾ, ನೀರ್ ಕೊಂಡು ನೀರು.
ಕೊಟ್ಟೆ.
ಹ್ಮ್
ಹ್ಮ್, ಕುಡಿ ಕುಡಿ, ನೀರ್ ಕುಡಿ, ನೀರ್ ಕುಡಿ.
ಹಾ
ಇಲ್ಲ ನೋಡಿ ಇಲ್ಲಿ ಮಂಜಾನೆ ವಿನ್ ಆಗ್ತಾ ಇರೋದು. ಇನ್ನ ಇವ್ರಿಬ್ರು.
ತಿನ್ನ ಕೃತಿಕಾ, ನೀನು ವಿರಾಟ್.
ಅಯ್ಯೋ, ಯಾಕೆ ಹಿಂಗ್ ಮಾಡ್ಬು ಇವ್ರು
ವಿರಾಟ್
ಬರ್ತಿಲ್ಲ ವಿರಾಟ್.
ನೀರ್ ಕುಡಿಯ, ನೀರ್ ಕುಡಿಯ ವಿರಾಟ್. ಹಾ
ಬೇಡವಂತೆ ನೋಡ.
ಏ ಮಂಜ,
ನಾನು ಹೇಳಿಲ್ಲ ಅದಕ್ಕೂ ಬೇಕು.
ಹೆಂಗೋ ಮಂಜ.
ಹಾ
ಟೈಮ್ ಆಯ್ತಾ?
ಇನ್ನ ಇಲ್ಲ, ಟೈಮ್ ಟೈಮರ್ ಇಕ್ಕಿದ್ರಲ್ಲ.
ಏ
ಇನ್ನಾಯ್ತು, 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 ಇನ್ನಾಯ್ತು. ಮೂವತ್ತು ಸೆಕೆಂಡ್.
ನಿಮ್ಮನಿ ನೀರ್ ಕುಡು. ನಿಮ್ಮನಿ ಫಸ್ಟ್ ನೀರ್ ಕುಡು.
ಕ್ಲೋಸ್.
ವಿರಾಟ್ ಅಂತನೂ ಬಿತ್ತುಳ್ಳ.
ಹಾ, ಕ್ಲೋಸ್ ಬಿಡ
ಯಾರ್ ಬಾಳೆಹಣ್ಣು ಯಾರು ತಿಂದವ್ರೆ ಇವಾಗ? ಯಾರು ಇದ್ರಾಗ ವಿನ್ ಆಗಿರೋದು?
ಯಾರು ಬಾಳೆಹಣ್ಣು ತಿಂದಿಲ್ಲ.
ಬಿಡು ಬಿಸಾಕ್.
ಎಲ್ ಕ್ಲೋಸ್ ಆಗೈತಿ ಇವಾಗ?
ಈಗ ಇವನ್ ಕ್ಲೋಸ್ ಆಗೈತ್ ಕಡ್ಲೆ ಜಾಸ್ತಿ.
ಬಾಳೆಹಣ್ಣು ಮುಟ್ಟೆ ಇಲ್ಲ.
ಆಯ್ತು, ಬಾಳೆಹಣ್ಣು ತಿರ್ಗಾ.
ಒಟ್ಟು ಕ್ಲೋಸ್ ಏನ್ ಜಾಸ್ತಿ ಆಗೈತೆ ಅದು.
ಹ್ಮ್
ಎಲ್ಲಿ ಎಲ್ಲಾರು ಮುಖ ತೋರಿಸ್ರಿ ಒಂದ್ಸರಿ.
ಮಂಜ ನೋಡ್, ಮಂಜುನ.
ಕುಡಿಯ.
ಮಂಜ, ಏ ಇರಿ ಇರಿ.
ಏ ಸಾಕ್ ಬಿಡ. ಹೆಂಗ್ ಸುಲಿತ್ರ ಸುಲ್ತೀನಿ, ನೀನು ಇದೆಯೋ ಐವತ್ತು ರೂಪಾಯಿ.
ಓಕೆ, ಇವಾಗ ಬಾಳೆಹಣ್ಣು ಬಾಳೆಹಣ್ಣು ಯಾರು ತಿಂತಾರೆ ಇವಾಗ?
ಸುಲೀರ. ಯಾರು ಸುಲಿತ?
ಭುವನ್ ನೋಡು ಇವನ್ನ.
ಎತ್ಕೊಬೇಡ, ಎತ್ಕೊಬೇಡ.
ಓ ಭುವನ್ ನೋಡಪ್ಪ, ಹೆವಿ ಎಕ್ಸ್ಪೀರಿಯನ್ಸ್.
ಕೈ ಕೈ ಊರಂಗಿಲ್ಲ ಮಂಜ, ಕೈ ಊರಂಗಿಲ್ಲ ಹಿಂದಕ್ಕೆ.
ಕೃತಿಕಾ ಊರ್ತಾವನೆ.
ಮಂಜನೇ ಫಸ್ಟ್.
ಮಂಜ ಎಳ್ಕೊಳ ಸಿಪ್ಪೆ ತಿಂದಾಗ.
ವಿರಾಟ್ ಬಾಳೆಹಣ್ಣ ಗೆದ್ನಪ್ಪ.
ಆಗಾಯ್ತು.
ಓ, ವಿರಾಟ್ ಫಸ್ಟ್.
ವಿರಾಟ್ ವಿರಾಟ್.
ಓ,
ಬಾಳೆಹಣ್ಣಗೆ
ಕಡ್ಲೆಟ್ಟಾಗೆ ಮಂಜ.
ಕೃತಿಕ ಸುಲಿಲೇ ಇಲ್ಲ.
ಕಳ್ಳೆಟ್ಟಾಗ ಮಂಜ, ಬಾಳೆಹಣ್ಣಾಗ ವಿರಾಟ್.
ಆ,
ಒಂದು ಸ್ಪರ್ಧೆಯಲ್ಲಿ ಕಲ್ಲೆಡ್ ತಿನ್ನೋ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಪ್ರಥಮ ಬಹುಮಾನ ಮಂಜು.
ಏ ಕೊಡು, ಐಕಂತ ಕೊಡಲ್ಲ.
ಮಂಜ.
ಮಂಜ ಬರ್ತಡೆ ಬಾಯ್.
ಹಾ, ಬರ್ತಡೆ ಬಾಯ್ ಗಿಫ್ಟ್ ಕೊಡ್ತಾನೆ.
ಹಾ ಹಾ, ತೋರ್ಸು ನೂರು ರೂಪಾಯಿಗೆ ಕೊಟ್ಟವ್ರೆ ಅಂತ.
ಹಾ, ಓಕೆ, ಎಲ್ಲ ಕ್ಲಾಪ್ಸ್ ಮಾಡ್ರಿ. ಹಾ, ನೆಕ್ಸ್ಟ್ ಕೊಳ
ಬಾಳೆಹಣ್ಣು ತಿನ್ನೋ ಸ್ಪರ್ಧೆಗೆ
ನಮ್ ವಿರಾಟ. ನಮ್ಮ
ವಿರಾಟ.
First place Virat.
First place.
ಹಾ, ಫಿಫ್ಟಿ ರುಪೀಸ್.
ಹ್ಮ್ ಎಲ್ಲ ಎತ್ಕೋಬೇಕು.
ಓಕೆ, ಎಲ್ಲ ಕ್ಲಾಪ್ಸ್ ಮಾಡಿ ವಿರಾಟ್ಗೆ.
ತಕ.